Honnavara ತಾಲೂಕಿನ ಮಾವಿನಕುರ್ವಾ ಗ್ರಾಮ ಪಂಚಾಯತ್ ವತಿಯಿಂದ 79ನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಸನ್ಮಾನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ಹುಬ್ಬಳ್ಳಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿ ಎಂಟಿ ನಾಯ್ಕ್ ಮಾತನಾಡಿ, ಅನೇಕ ಹೋರಾಟಗಾರರ ತ್ಯಾಗದ ಫಲದಿಂದ ನಮಗೆ ಸ್ವಾತಂತ್ರ್ಯ ಲಭಿಸಿದೆ. ದೇಶಕ್ಕೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಭಯೋತ್ಪಾದಕ ದುಷ್ಟಶಕ್ತಿಗಳಿಂದ ತೊಂದರೆಯಾಗುವ ಸಾಧ್ಯತೆ ಇದೆ. ಆದ್ದರಿಂದ ನಮ್ಮಲ್ಲಿನ ಭಿನ್ನಾಭಿಪ್ರಾಯ, ವೈಮನಸ್ಸನ್ನ ಮರೆತು ನಾವೆಲ್ಲ ಒಂದಾಗಿರಬೇಕು ಎಂದು ಹೇಳಿದರು.
ಪಾಕಿಸ್ತಾನ ಒಂದು ಭಾರತ. ಆ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿರ್ತಕ್ಕಂಥ ಹಿಂಸಾಚಾರ ನಡೆದು ಲಕ್ಷಾಂತರ ಜನ ಭಾರತೀಯರು ಅತಂತ್ರರಾದರು, ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ರು. ಅವರೆಲ್ಲರೂ ಬಂದು ದೆಹಲಿಯಲ್ಲಿ ನಿರಾಶ್ರಿತರ ಕ್ಯಾಂಪ್ನಲ್ಲಿ ವಾಸ ಮಾಡತೊಡಗಿದರು. ಅಂಥ ಒಂದು ಜಗತ್ತಿನ ಯಾವ ದೇಶಕ್ಕೂ ಬರದಂಥ ಒಂದು ಘೋರ ದುರಂತ ಅಂದು ನಮ್ಮ ದೇಶದಲ್ಲಿ ನಡೆದಿತ್ತು. ಅದನ್ನು ಸಹಿತ ನಮ್ಮ ಖುಷಿಯ ವಿಚಾರದ ಜೊತೆಗೆ ಆ ದುಃಖದ ವಿಚಾರವನ್ನು ಸಹಿತ ನಾವು ಇವತ್ತಿನ ದಿವಸ ನೆನಪು ಮಾಡ್ಕೊಳ್ಬೇಕು. ಸ್ವಾತಂತ್ರ್ಯಕ್ಕಾಗಿ ಲಕ್ಷಾಂತರ ಜನ ಹೋರಾಟ ಮಾಡಿದ್ರು, ಹಲವಾರು ಮಾನ್ಯರ ತ್ಯಾಗ ತಪಸ್ಸಿನಿಂದ ನಮ್ಗೆ ಸ್ವಾತಂತ್ರ್ಯ ಸಿಕ್ತು ಅಂತೇಳಿ ನಾವು ದಿವಸ ಭಾಷಣದಲ್ಲಿ ಕೇಳ್ತೀವಿ, ಎಲ್ಲದೂ ಆಗ್ತದೆ. ಆದರೆ ಈ ಗಳಿಸಿದಂಥ ಸ್ವಾತಂತ್ರ್ಯ 78 ವರ್ಷಗಳಾಯಿತು. ಈ 79ನೇ ವರ್ಷ ಆಚರಣೆ ಹಲವಾರು ಏಳು ಬೀಳುಗಳ ನಡುವೆ, ನಾನು ಶಾರ್ಟಾಗಿ ಭಾಷಣ ಮಾಡ್ತೀನಿ, ಒಂದು 5 ನಿಮಿಷ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಹಲವಾರು ಏಳು ಬೀಳುಗಳ ನಡುವೆ ಭಾರತ ಇಂದು ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕ ಬಲಾಢ್ಯ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಅದಕ್ಕೆಲ್ಲ ಕಾರಣ ನಮ್ಮ ಈ ದೇಶದ ರೈತರು, ಕಾರ್ಮಿಕರು, ಆಡಳಿತ ವರ್ಗದವರು ಮತ್ತು ಸೈನಿಕರು ಎಲ್ಲರದ ಒಂದು ನಾಗರಿಕರ ತ್ಯಾಗ ತಪಸ್ಸಿನ ಶ್ರಮದ ಪರಿಣಾಮವಾಗಿ ಇವತ್ತು ನಾವು ಆ ಸಾಧನೆಯನ್ನು ಮಾಡಿದ್ದೇವೆ. ಇದು ನಮ್ಮ ದೇಶಕ್ಕೊಂದು ಹೆಮ್ಮೆಯ ವಿಷಯ. ಮುಂದಿನ ದಿವಸದಲ್ಲೂ ಸಹಿತ ಇಷ್ಟಕ್ಕೆ ಸಾಕ ಭಾರತ ಬೆಳವಣಿಗೆ, ಭಾರತ ಅಭಿವೃದ್ಧಿ ಹೊಂದಿದ ದೇಶವಾಗಬೇಕಾದ್ರೆ ಇನ್ನೂ ನಾವು ಹೆಚ್ಚಿನ ಸಾಧನೆ ಮಾಡೋದಿದೆ. ಕೇವಲ ಸ್ವಾತಂತ್ರ್ಯ ಸಿಕ್ತು, ನಮ್ಮ ಸಂವಿಧಾನ ಜಾರಿ ಬಂತು, ನಮ್ಮ ಕರ್ತವ್ಯ ಮುಗೀತು, ನಮ್ಮ ಕೆಲಸ ಮುಗೀತು, ಇನ್ನೇನಿದ್ರು ಸರ್ಕಾರ ಮಾಡ್ತದೆ, ನೌಕರರು ಮಾಡ್ತಾರೆ ಅಂತ ಹೇಳೋದಲ್ಲ. ಪ್ರತಿಯೊಬ್ಬರಲ್ಲೂ ನಾಗರಿಕ ಪ್ರಜ್ಞೆ ಅನ್ನೋದು ಜಾಗೃತವಾಗಿರಬೇಕು. ಈ ಗಳಿಸಿದ ಸ್ವಾತಂತ್ರ್ಯಕ್ಕೆ ಅಪಾಯನೂ ಇದೆ ಎಂಬುದನ್ನು ಮನಗಾಣಬೇಕು. ವಿಚಿತ್ರ ಶಕ್ತಿಗಳು, ಭಯೋತ್ಪಾದಕ ಶಕ್ತಿಗಳು ನಮ್ಮ ಈ ಸ್ವಾತಂತ್ರ್ಯವನ್ನ ಅಡ್ಡಿಪಡಿಸ್ತದೆ. ತಮಗೆಲ್ರಿಗೂ ಗೊತ್ತು ಪಹಲ್ಗಾಮ್ದಲ್ಲಿ ಏನಾಯಿತು ಅಂತೇಳಿ, ತಾವೆಲ್ಲರೂ ಓದಿದ್ರಿ. ಅದರ ಪರಿಣಾಮವಾಗಿ ಯುದ್ಧ ಆಯಿತು. ಯುದ್ಧದಲ್ಲಿ ನಮ್ಮ ಸೈನಿಕರು ಭಾರತಕ್ಕೆ ಜಯವನ್ನು ತಂದುಕೊಟ್ರು. ನಮಗೆಲ್ಲ ಅದೊಂದು ಹೆಮ್ಮೆಯ ವಿಷಯ. ಮುಂದಿನ ದಿವಸದಲ್ಲಿ ನಮ್ಮ ಭಾರತಕ್ಕೆ ಶತ್ರುಗಳ ಸಂಖ್ಯೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ. ಇವೆಲ್ಲದಕ್ಕೂ ನಾವು ನಾವು ಭಾರತೀಯರಾದಂಥ ನಾವು ಜಾಗೃತರಾಗಿರಬೇಕು.
ಸಾನಾಮೋಟಾ ಸೆಂಟ್ ಪೀಟರ್ ಚರ್ಚಿನ ಫಾದರ್ ಜಾನ್ಸನ್ ಫರ್ನಾಂಡಿಸ್ ಮಾತನಾಡಿ, ಸ್ವಾತಂತ್ರ್ಯ ಎನ್ನುವುದು ದೇಶದ ಎಲ್ಲ ಜನಾಂಗದವರು ಸಂಭ್ರಮಿಸುವ ಹಬ್ಬ. ಇಂದು ಮಾವಿನಕುರ್ವಾ ಪಂಚಾಯತ್ ಸಾಧಕರನ್ನ ಸನ್ಮಾನಿಸುವುದು ಅರ್ಥಪೂರ್ಣ ಕಾರ್ಯಕ್ರಮ ಮತ್ತು ಶ್ಲಾಘನೀಯವಾಗಿದೆ. ಇದು ಅನೇಕರಿಗೆ ಸ್ಫೂರ್ತಿ ಮತ್ತು ಪ್ರೇರಣೆ ಆಗಲಿದೆ ಎಂದು ಅಭಿನಂದಿಸಿದರು.
ಕೇವಲ ಒಂದು ಜಾತಿ, ಒಂದು ಪಂಗಡ, ಒಂದು ನಾಡು ಆಗಲಿ ಅಲ್ಲ, ಇದು ಇಡೀ ಭಾರತ ದೇಶವನ್ನು ಎಲ್ಲ ಜನರು ಸಂಭ್ರಮಿಸುವ ಒಂದು ಹಬ್ಬ. ಇನ್ನಿತರ ಹಬ್ಬಗಳು ಕ್ರೈಸ್ತರು ಸಂಭ್ರಮಿಸ್ತಾರೆ, ಹಿಂದೂಗಳು ಸಂಭ್ರಮಿಸ್ತಾರೆ, ಮುಸ್ಲಿಮರು ಸಂಭ್ರಮಿಸ್ತಾರೆ, ಉಳಿದ ಜಾತಿಯವರು ಸಂಭ್ರಮಿಸ್ತಾರೆ. ತಮ್ಮ ತಮ್ಮ ಹಬ್ಬಗಳು, ತಮ್ಮ ತಮ್ಮ ದೇವರ ಹಬ್ಬಗಳು. ಆದರೆ ಇಂದು ಇಡೀ ಜಾತಿ ಜನಾಂಗ ನೋಡದೆ ಇಡೀ ರಾಷ್ಟ್ರ, ಇಡೀ ದೇಶ ಒಂದು ಹಬ್ಬವನ್ನು ಸಂಭ್ರಮಿಸ್ತದೆ. ಅದಾಗಿದೆ ಭಾರತದ ಸ್ವತಂತ್ರ ದಿನಾಚರಣೆ. ಹಾಗಾಗಿ ಇದು ನಮ್ಮ ಎಲ್ಲರಿಗೆ, ನಮ್ಮ ದೇಶದ ಜನರಿಗೆ ಒಂದು ಹೆಮ್ಮೆಯ ಸಂಗತಿ, ಒಂದು ಹಬ್ಬದ ದಿನ. ಹಾಗಾಗಿ ನಾವು ಇಂದು ಇಲ್ಲಿ ನೆರವೇರಿದ್ದೇವೆ. ನಮಗೆ ತುಂಬ ಸಂತೋಷ. ಇಂದು ಮಾವಿನಕುರ್ವಾ ಪಂಚಾಯತ್ ಅನೇಕರ ಗಣ್ಯರನ್ನು ಅನೇಕ ತಮ್ಮ ಸಾಧನೆಗಳಿಂದ ಜೀವನಗಳಲ್ಲಿ, ಶೈಲಿಗಳಲ್ಲಿ ತಮ್ಮ ಜೀವನದಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ಮಾಡಿದರು. ಇದೊಂದು ಒಳ್ಳೆಯ ಕೆಲಸ. ಯಾಕಂದರೆ ನಾವು ಅವರನ್ನು ಗುರುತಿಸಿ ಅವರ ಮಾಡಿದ ಸೇವೆಗೆ ನಾವು ಪ್ರತಿ ಉಪಕಾರವನ್ನು ತೋರಿಸುವುದು ಒಳ್ಳೆಯದು. ಹಾಗಾಗಿ ಅವರಿಗೆ ಮಾವಿನಕುರ್ವಾ ಪಂಚಾಯತಿ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, PDO ಮತ್ತು ಎಲ್ಲ ಸಿಬ್ಬಂದಿಗಳಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಂದರೆ ಇದೊಂದು ಹೆಮ್ಮೆಯ ಸಂಗತಿ. ಇದು ನೋಡಿ ಇನ್ನೊಬ್ಬರಿಗೊಂದು ಸ್ಫೂರ್ತಿ ಆಗಲಿಕ್ಕೆ ಕಾರಣ ಆಗ್ತದೆ. ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ ಇಂಥ ಅಡ್ವರ್ಟೈಸ್ ನೀವು ಇಂದ ಟಿವಿಯಲ್ಲಿ.
ಇದೇ ವೇಳೆ ಎಸ್ಎಸ್ಎಲ್ಸಿಯಲ್ಲಿ 90%ಕ್ಕಿಂತ ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳನ್ನ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರನ್ನ ಸನ್ಮಾನಿಸಲಾಯಿತು. ಗ್ರಾಮ ಪಂಚಾಯತ್ ವತಿಯಿಂದ ಗ್ರಾಮ ವ್ಯಾಪ್ತಿಯ 11 ಅಂಗನವಾಡಿಗಳಿಗೆ ಸಾಂಕೇತಿಕವಾಗಿ ಆಟಿಕೆ ಹಾಗೂ ಕ್ರೀಡಾ ಸಾಮಗ್ರಿಗಳನ್ನು ಹಸ್ತಾಂತರಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪೀಟರ್ ಮೆಂಡೋನ್ಸಾ ಮಾತನಾಡಿ, ಬಡವ ಶ್ರೀಮಂತ, ಮೇಲು ಕೀಳು ಎನ್ನುವ ಕೀಳರಿಮೆ ಹೋಗಲಾಡಿಸಿ ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು ಎಂದು ಒಗ್ಗಟ್ಟಿನ ರಾಷ್ಟ್ರ ನಿರ್ಮಾಣ ಮಾಡಬೇಕಿದೆ. ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನದ ಪುಣ್ಯಸ್ಮರಣೆಯ ಅಮೂಲ್ಯವಾದ ದಿನವಾಗಿದೆ ಎಂದು ಹೇಳಿದರು.
ಹೋರಾಟ ಮಾಡಿದ್ದಾರೆ ಇಲ್ಲಿ. ಇವರೆಲ್ಲರನ್ನು ಸೇರಿ ಈ ದೇಶದ ಸ್ವಾತಂತ್ರ್ಯವನ್ನು ತಂದುಕೊಡ್ಲಿಕ್ಕೆ ಎಷ್ಟೋ ಜನ ಪ್ರಾಣಾರ್ಪಣೆ ಮಾಡಿದ್ದಾರೆ. ಅಂತವರ ಪುಣ್ಯ ಸ್ಮರಣೆಯ ದಿನವನ್ನಾಗಿ ಸಹ ನಾವು ಆಚರಣೆ ಮಾಡಬೇಕಾಗ್ತದೆ. ಅದಕ್ಕಾಗಿ ಜಾತಿ, ಮತ, ಧರ್ಮ ಇದೆಲ್ಲ ಹೊರತುಪಡಿಸಿ ನಮ್ಮ ಭಾರತದ ದೇಶದ ಇತಿಹಾಸದಲ್ಲಿ ಈ ದಿನ ಅತಿ ಅಮೂಲ್ಯವಾದ ದಿನ. ಎಲ್ಲ ಜಾತಿ, ಮತ, ಧರ್ಮದವರು ಎಲ್ಲರೂ ಸೇರಿ ಗೌರವದಿಂದ ದೇವರಿಗೆ ಅಭಿನಂದನೆ ಸಲ್ಲಿಸಿ ಆಚರಣೆ ಮಾಡಬೇಕಾದ ದಿನ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ. ಈ ದಿನಾಚರಣೆ ಸಂದರ್ಭದಲ್ಲಿ ಎರಡು ವಿಚಾರನ ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಜನರಲ್ಲೂ ಸಹ ಒಂದು ಹೋರಾಟದ ಛಲ ಇದೆ, ಶಕ್ತಿ ಇದೆ. ಆ ಶಕ್ತಿ ಛಲ ಇಲ್ಲ ಅಂದ್ರೆ ಇವತ್ತು ನಮ್ಮ ಊರಲ್ಲಿ ಬ್ರಿಡ್ಜ್ ಆಗ್ತಾ ಇರಲಿಲ್ಲ. ಬ್ರಿಡ್ಜ್ಗಿಂತ ದೊಡ್ಡದು ಸೌಲಭ್ಯ ನಮ್ಗೆ ಯಾವುದೂ ಇಲ್ಲ. ಬ್ರಿಡ್ಜ್ ಹೋರಾಟ ಮಾಡಿದ್ರೆ ಪೀಟರ್ ಒಬ್ಬನೇ ಅಲ್ಲ, ಪೀಟರ್ ಜೊತೆಗೆ ನೂರಾರು ಜನ ಇದ್ರು, ನೂರಾರು ಜನ ಹೋರಾಟ ಮಾಡಿದ್ದಾರೆ. ನಮ್ಮ ಹರಿಚಂದ್ರ ನಾಯ್ಕ ಆಗಲಿ, ಮಹಾದೇವ್ ಗೌಡರಾಗಲಿ, ನಾವು ಎಲ್ಲ ಧರ್ಮದವರು ಜಾತಿ ಮತ ಎಲ್ಲವನ್ನು ತೊರೆದು 79 ವರ್ಷಗಳ ಹಿಂದೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಹೇಗೆ ಹೋರಾಟ ಮಾಡಿದ್ರು, ನಮ್ಮೂರಿಗೆ ಬ್ರಿಡ್ಜ್ ಬೇಕು ಹೇಳುವಂತ ಹೋರಾಟಕ್ಕೆ ನನ್ನ ಜನ ಜೊತೆಗೆ ಬಹಳ ಜನ ಇದ್ರು. ಯಾವುದೇ ಕಷ್ಟ ಬಂದ್ರು ಅವ್ರು ಬಿಟ್ಕೊಡ್ಲಿಲ್ಲ, ನನ್ನ ಜೊತೆಲಿ ಇದ್ರು. ಹಾಗೂ ಸರ್ಕಾರ ಅಧಿಕಾರಿಗಳು.
ವೇದಿಕೆಯಲ್ಲಿ ಉಪಾಧ್ಯಕ್ಷೆ ಸವಿತಾ ನಾಯ್ಕ್, ರೋಟರಿ ಕ್ಲಬ್ ಅಧ್ಯಕ್ಷ ರಾಜು ಮಾಳಗಿಮನೆ, ಪ್ರಧಾನ ಕಾರ್ಯದರ್ಶಿ ಹೆನ್ರಿ ಲೀಮಾ, ವಕೀಲರಾದ ರಂಗನಾಥ್ ಭಟ್, ಜಾಯ್ ಎಂಜಾಯ್ ವಾಟರ್ ಪಾರ್ಕ್ನ ಆಡಳಿತ ಮಂಡಳಿಯ ಮುಖ್ಯಸ್ಥ ಅಂತೋನಿ ಕುಂಜನ್, ರೈತ ಮಹಿಳೆ ಚಂದ್ರಿಗೌಡ, ಗ್ರಾಮ ಆಡಳಿತಾಧಿಕಾರಿ ಸುನೀಲ್ ಕುಮಾರ್, ನಿವೃತ್ತ PDO Manjugowda, lineman Rajesh Madiwal, Victor Gomes ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತ್ ಸದಸ್ಯರು, ಸಿಬ್ಬಂದಿ ವರ್ಗದವರು, ಊರ ನಾಗರಿಕರು ಹಾಜರಿದ್ದರು. ಪಿಡಿಒ ರಾಘವ ಮೇಸ್ತಾ ಸ್ವಾಗತಿಸಿದ್ರು. ಪ್ರಶಾಂತ್ ಹೆಗಡೆ ಮೂಡಲಮನೆ ನಿರ್ವಹಿಸಿದ್ರು. ಮಾದೇವ್ ದೇವಾಡಿಗ ವಂದಿಸಿದ್ರು. ನಂತರ ವಿದ್ಯಾರ್ಥಿಗಳಿಂದ ಮನೋರಂಜನಾ ಕಾರ್ಯಕ್ರಮ ನಡೆಯಿತು. ನಾಗರಾಜ್ ನಾಯ್ಕ್, Nudisiri news, Honnavar.